ಶ್ರೀ ಶಾರದಾ ಗುರುಭ್ಯೋ ನಮಃ. ಓಂ ಆತ್ಮಜ್ಞಂ ವಿಷ್ಣು ರೂಪಸ್ಥಂ ಅನಂತ ಜ್ಞಾನ ಸಂಯುತಂ ಅಂಧಕಾರಹರಂ ವಂದೇ ವೇದವ್ಯಾಸಂ ಜಗದ್ಗುರುಂ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 383ನೇ ಭಾಗ. ವರಾಹಸ್ವಾಮಿಯು ಪೃಥ್ವೀದೇವಿಗೆ, ದೇವಿಯೇ, ನಿನಗೆ ಬಹಳ ರಹಸ್ಯವಾದ ಇನ್ನೊಂದು ವಿಷಯವನ್ನು ಸಹ ತಿಳಿಸುವೆನು. ಅನಂತಾಚಲವೆಂಬ ಈ ಮಹಾಪರ್ವತದಲ್ಲಿ ನನ್ನ ದಿವ್ಯವಾದ ಆಲಯಕ್ಕೆ ವಾಯವ್ಯ ಮೂಲೆಯಲ್ಲಿರುವ ಗುಹೆಯಲ್ಲಿ ಪರಮ ಪವಿತ್ರವಾದ ದೇವತೀರ್ಥ ಎಂಬ ಸರೋವರವಿದೆ. ಅದರಲ್ಲಿ ಸ್ನಾನ ಮಾಡುವ ಪುಣ್ಯಕಾಲವನ್ನು ತಿಳಿಸುತ್ತೇನೆ. ಪುಷ್ಯ ನಕ್ಷತ್ರ ವ್ಯತಿಪಾತ ಯೋಗ ಕೂಡಿದ ಗುರುವಾರ, ಶ್ರವಣ ನಕ್ಷತ್ರಯುಕ್ತವಾದ ಸೋಮವಾರ ದೇವತೀರ್ಥದಲ್ಲಿ ಸ್ನಾನ ಮಾಡಲು ಉತ್ತಮವಾದ ಕಾಲಗಳು. ಈ ಪುಣ್ಯ ದಿವಸಗಳಲ್ಲಿ ಅನ್ನದಾನ ಮಾಡಿದವನಿಗೆ ಯಾವ ಜೀವವೂ ಅನ್ನದಾನ ಮಾಡಿದ ಪುಣ್ಯ ಫಲವು ಖಂಡಿತವಾಗಿಯೂ ಲಭಿಸುವುದು. ತೀರ್ಥದಲ್ಲಿ ಸ್ನಾನ ಮಾಡಿದವನ ತಿಳಿದೋ ತಿಳಿಯದೆಯೋ ಮಾಡಿದ ಎಲ್ಲ ಪಾಪಗಳೂ ಸಹ ನಾಶವಾಗುವುದಲ್ಲದೆ ಮನುಷ್ಯನು ದೀರ್ಘಾಯುಷ್ಯವಂತನಾಗಿ ಪುತ್ರ ಪೌತ್ರ ಸಂಪತ್ತಿನಿಂದ ಕೂಡಿ ಅಂತ್ಯದಲ್ಲಿ ಸ್ವರ್ಗ ಸುಖವನ್ನು ಅನುಭವಿಸಿ ಚಂದ್ರಲೋಕದಲ್ಲಿ ವಾಸ ಮಾಡುವನು. ಹೀಗೆಂದು ಹೇಳಿದನು. ವರಾಹಸ್ವಾಮಿಯ ಮಾತುಗಳನ್ನು ಕೇಳಿದ ಭೂದೇವಿಯು ಭಕ್ತಿಯಿಂದ ಸ್ವಾಮಿಯ ಸ್ತೋತ್ರ ಮಾಡಿ ಅವನ ಪಾದಗಳಿಗೆ ನಮಸ್ಕರಿಸಿದಳು. ಭೂದೇವಿಯ ಸ್ತೋತ್ರಗಳಿಂದ ಸಂತೋಷಗೊಂಡ ವರಾಹಸ್ವಾಮಿಯು ಅವಳನ್ನು ಆಲಂಗಿಸಿ ಎಡತೊಡೆಯ ಮೇಲೆ ಕೂರಿಸಿಕೊಂಡು ಗರುಡಾರೂಢನಾಗಿ ವೃಷಭಾಚಲಕ್ಕೆ ತೆರಳಿದನು. ನಾರದನೇ ಮೊದಲಾದ ಮುನಿಶ್ರೇಷ್ಠರು ಭೂದೇವಿಯೊಡಗಿನಿದ್ದ ಸ್ವಾಮಿಯನ್ನು ಸ್ತುತಿಸಿ ನಮಸ್ಕಾರ ಮಾಡಿದರು. ಈಗ ವರಾಹಸ್ವಾಮಿಯು ಲೋಕಪ್ರಸಿದ್ಧವೂ ಪಾವನವೂ ಆದ ಪುಷ್ಕರಣಿ ತೀರ್ಥದ ಪಶ್ಚಿಮ ತೀರದಲ್ಲಿ ನೆಲೆಸಿ ಅಲ್ಲಿನ ಮಹರ್ಷಿಗಳು, ವಾನಪ್ರಸ್ಥಾಶ್ರಮಿಗಳು, ತಪಸ್ವಿಗಳಿಂದ ಪೂಜೆಯನ್ನು ಸ್ವೀಕರಿಸುತ್ತಿರುವನು. ಹೀಗೆಂದು ಹೇಳಿದ ವ್ಯಾಸ ಮಹರ್ಷಿಯು ಸೂತ ಪುರಾಣಿಕನಿಗೆ, ಸೂತನೆ, ವರಾಹ ಮೂರ್ತಿಯನ್ನು ಪ್ರತ್ಯಕ್ಷವಾಗಿ ಕಂಡ ನಾರದನು ಈ ವಿಷಯವನ್ನು ನನಗೂ ಅಲ್ಲಿದ್ದ ಮಹರ್ಷಿಗಳಿಗೂ ತಿಳಿಸಿದ್ದನ್ನೇ ಯಥಾವತ್ತಾಗಿ ನಿನಗೆ ವಿವರಿಸಿದ್ದೇನೆ. ಪರಮ ಪಾವನವೂ ಧರ್ಮವರ್ಧಕವೂ ಆದ ನಮ್ಮಿಬ್ಬರ ಈ ಸಂವಾದವನ್ನು ದೇವ ಸನ್ನಿಧಿಯಲ್ಲಾಗಲಿ, ಭಕ್ತಿಯುತರಾದ ಸಕಲ ವರ್ಣಗಳ ಸಮೂಹದಲ್ಲಾಗಲಿ ಪಠಿಸುವವರು ಕೇಳುವವರು ದೀರ್ಘಾಯುಷ್ಯ, ಪುತ್ರ ಪೌತ್ರರಿಂದೊಡಗೂಡಿ ಸುಖ ಸಮೃದ್ಧಿಯುಕ್ತರಾಗಿ ಎಲ್ಲ ಇಷ್ಟಾರ್ಥಗಳನ್ನು ಪಡೆದು ಪರಮಪದವನ್ನು ಹೊಂದುವರು. ಹೀಗೆಂದು ಹೇಳಿದನು. ಸೂತ ಪುರಾಣಿಕನು ಮಾರ್ಕಂಡೇಯಾದಿ ಮುನಿಗಳಿಗೆ ನನ್ನ ಗುರುವಾದ ಕೃಷ್ಣದ್ವೈಪಾಯನರಿಂದ ಕೇಳಿದ್ದ ಎಲ್ಲ ವಿಷಯವನ್ನೇ ಚಾಚೂ ತಪ್ಪದೆ ನಿಮಗೆ ಹೇಳಿರುವೆನು ಹೀಗೆಂದು ತಿಳಿಸಿದನು. ಮಾರ್ಕಂಡೇಯಾದಿ ಮಹರ್ಷಿಗಳು ಸೂತ ಪುರಾಣಿಕನನ್ನು, ಸೂತನೆ, ನಿನ್ನಿಂದ ಶೇಷಾಚಲದ ಮಹಾತ್ಮ್ಯೆಯನ್ನು ಕೇಳಿ ನಾವು ಧನ್ಯರಾದೆವು. ಭೂದೇವಿಯೊಡನೆ ಯಜ್ಞವರಾಹ ಸ್ವಾಮಿಯು ವೃಷಭಾಚಲವನ್ನು ಸೇರಿದ ಮೇಲೆ ಆಕೆಗೆ ಮತ್ತೇನನ್ನು ತಿಳಿಸಿದನು, ದಯಮಾಡಿ ಹೇಳು ಎಂದು ವಿನಂತಿಸಿದರು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಲೋಕ ಸಮಸ್ತ ಸುಖಿನೋ ಭವಂತು. ಜೈ ಶ್ರೀರಾಮ್.